ಈ ದಿನ ದೀಪಾವಳಿಯ ಹಬ್ಬದ ಶುಭಾಶಯಗಳೆಲ್ಲರಿಗೂ. ಈ ದಿನ ಆಗಲೇ ಎಲ್ರಿಗೂ ಸ್ವಾಗತ ಹೇಳಿದ್ರು ನಮ್ಮ ಜಯರಾಮ್ ರೆಡ್ಡಿ ಸರ್ ಅವರಿಗೆ. ನಮ್ಮ ಊರಿನ, ನಮ್ಮ ಪಂಚಾಯಿತಿ, ನಮ್ಮ ಹಿರಿಯರ ಎಲ್ಲರ ಸಮ್ಮುಖದಲ್ಲಿ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ದೀಪಾವಳಿ ಹಬ್ಬ ಕಿಟ್ಟು ವಿತರಣೆ ಈ ದಿನ ನಮ್ಮ ಪಂಚಾಯಿತಿಯಲ್ಲಿ, ನಮ್ಮ ಊರಿನಲ್ಲಿ ಎಲ್ರಿಗೂ ಆದಷ್ಟು, ನನ್ನ ಕೈಯಲ್ಲಾದಷ್ಟು ನಾನು ಸಾಮಗ್ರಿಗಳನ್ನು ಬಡವರಿಗೆ ವಿತರಣೆ ಮಾಡ್ತಾ ಇದ್ದೀನಿ. ಏನಂದರೆ, ಈ ಹಬ್ಬ ಎಲ್ಲರೂ ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಹಬ್ಬ ಆಚರಣೆ ಮಾಡಬೇಕನ್ನೋದನ್ನು ಅಂದು ಬಡವರಿಗೆ ಒಳ್ಳೆ ಒಂದು ಸಂತೋಷ ಸಿಗಬೇಕನ್ನೋದೇ ನನಗೊಂದು ಗುರಿ. ಆ ಸೇವೆ ನಾನು ಈ ದಿನ ಮಾಡ್ತಾ ಇದ್ದೀನಿ. ಈ ದಿನ ಇದೆಲ್ಲ ಮಾಡಬೇಕಂದ್ರೂ ನಮಗೆ ಎಲ್ಲರದು ಒಂದು ಸಹಾಯ ಇದೆ. ನಮ್ಮ ಊರಿನ ಹಿರಿಯರ ಸಹಾಯ ಹಾಗೂ ನಮ್ಮ ನೋಡಿ, ಎಷ್ಟೇ ಕೆಲಸ ಇದ್ದರೂ ನಮ್ಮ ಆಂಧ್ರ ಪ್ರದೇಶದಿಂದ ನಮ್ಮ ಶಿವಣ್ಣ ನಾಯ್ಡು ಬಂದರು. ಒಂದೇ ಮಾತು ಹೇಳಿದ್ರೆ, ನಾನು ಬರಲೇಬೇಕಂತ ಹೇಳಿದ್ರೆ, ಎಷ್ಟೋ ಕೆಲಸ ಇತ್ತು, ಬಂದರು. ಮತ್ತು ನಮ್ಮ ಹುಸೇನ್ ಸಾಹೇಬರಿಗೆ ಇಡೀ ತಾಲೂಕಲ್ಲಿ ತುಂಬ ಅವರು ಅಪಾರವಾದ ಸೇವೆ ಮಾಡ್ತಾ ಇದ್ದಾರೆ. ಅವರು ಎಷ್ಟೇ ಕೆಲಸ ಇದ್ದರೂ ಬಂದರು. ನಮ್ಮ ಸ್ವಾಮಿಯವರಿಗೆ ಇನ್ನೂ ಜಾಸ್ತಿ ವಹಿಸಿದ್ದಾರೆ ನಮ್ಮ MLA ಸಾಹೇಬರು. ಸ್ವಲ್ಪ ಕೆಲಸ ಎಲ್ಲ ನಮ್ಮ ಪದ್ಮನಾಭ ಸ್ವಾಮಿ ಅವ್ರಿಗೆ ವಹಿಸಿದ್ದಾರೆ, ಅದು ನನಗೆ ಗೊತ್ತು. ಅಷ್ಟು ಕೆಲಸ ಇದ್ರೂ ನೀವು ಬರಲೇಬೇಕಂತ ಹೇಳಿದ್ರೆ ಬಂದರು. ನಮ್ಮ ತೌಸೀಫ್ ಸಾಬು ಬಿಸ್ನೆಸ್ ಮಾಡೋರು, ಅವರು ತುಂಬ ಕೆಲಸ ಇದ್ದರು, ವ್ಯಾಪಾರ ಇದ್ದರು ಬಂದರು. ನಮ್ಮ ಜಯರಾಮ್ ರೆಡ್ಡಿ ಸಾರು ನಮ್ಮ ಫ್ಯಾಮ್ಲಿ ಮೆಂಬರು, ನಮಗೆ ಒಂದು ಬಂಧುತ್ವ. ಅವರು ಎಷ್ಟೇ ಕೆಲಸ ಇದ್ದರೂ ಬರಬೇಕಂತ ಹೇಳಿದ್ರು ಬಂದರು. ನಮ್ಮ ಊರಿನ ಅಭಿಮಾನದಿಂದ ನಮ್ಮ ಊರಿನ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಾಯ್ ಬಾಯ್, ನಾವೆಲ್ಲ ಒಂದೇ. ಇಂಥ ಪ್ರೋಗ್ರಾಮ್ ನೋಡೋಕ್ಕೆ, ಇಂಥ ಒಂದು ಸೇವೆ ನೋಡೋಕ್ಕೆ ಬಂದರು. ಅವರಿಗೆಲ್ಲ ಇರತಕ್ಕಂಥ ಎಲ್ಲ ದೊಡ್ಡವರಿಗೂ ಹಿರಿಯರಿಗೂ ಧನ್ಯವಾದಗಳು ಅರ್ಪಿಸುತ್ತಾ, ಈ ದಿನ ನಾವು ಇವತ್ತೊಂದೇ ದಿವಸ ಇಲ್ಲ, ಸುಮಾರು 10 ವರ್ಷದಿಂದ ರಂಜಾನ್, ಬಕ್ರೀದ್ ಆಗ್ಬೋದು, ಯುಗಾದಿ ಆಗ್ಬೋದು, ದೀಪಾವಳಿ ಆಗ್ಬೋದು, ಎಲ್ರಿಗೂ ನಾವು ಈ ಸೇವೆ ಮಾಡ್ತಾ ಇದ್ದೀವಿ. ಮತ್ತು ಮುಖ್ಯವಾಗಿ ಏನಂದರೆ, ನಮ್ಮ ತಿಮ್ರಾವತ್ನಲ್ಲಿ ಪಂಚಾಯಿತಿಯಲ್ಲಿ ನಮ್ಮ ಜಲಗಾರರು ಹಾಗೂ ಸಿಬ್ಬಂದಿ ವರ್ಗ ಒಂದು ಉತ್ತಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ಏನು ಕುಂದೆ ಕೊರತೆಗಳಿದ್ದರೆ ಇಲ್ಲದೆ ಬಂದ್ರೂ ಸಹ ವಿತಿನ್ ಸ್ವಲ್ಪ ಟೈಮಲ್ಲಿ, ಒಂದು ಅರ್ಧ ದಿವಸದಲ್ಲಿ, 5-6 ಗಂಟೆಯಲ್ಲಿ ರೀಕಲೆಕ್ಷನ್ ಮಾಡಿ ತುಂಬ ಸೇವೆ ಮಾಡ್ತಾ ಇದ್ದಾರೆ. ನಮಗೂ ಅವ್ರಿಗೆಲ್ಲ ಮಾಡಬೇಕು, ಅವ್ರನ್ನ ಗುರುತಿಸ್ಬೇಕಂತ ಉದ್ದೇಶ ನಮಗೆ. ಏನಂದರೆ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ, ಒಂದು ಐಕಮತ್ಯ ಇದೆ ಪಂಚಾಯಿತಿಯಲ್ಲಿ. ಅದಕ್ಕೋಸ್ಕರ ಅವ್ರನ್ನೂ ಗುರುತಿಸ್ಬೇಕು, ಅವರು ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷವಾಗಿ ನನ್ನ ಆತ್ಮಪೂರ್ವಕವಾಗಿ ಅವರಿಗೆ ಪ್ರತಿ ವರ್ಷವೂ ನಾವು ಈ ಸೇವೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಮಿಷಿನ್ ಅಲ್ಲದೆ ಈ ಬಟ್ಟೆ ಹೊಲಿಯುವ ಯಂತ್ರ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಪ್ರತಿ ಊರಿಗೂ, ಪಂಚಾಯಿತಿಗೂ ಹತ್ತತ್ತು ಕೊಟ್ಟಿದ್ದಾರೆ. ನಮಗೆ ಸಮೃದ್ಧಿ ಮಂಜಣ್ಣ ಅವರು, ನಮ್ಮ ಪದ್ಮನಾಭ ಸ್ವಾಮಿ ಅವರು ಪ್ರತ್ಯೇಕವಾಗಿ ಈ ಪಂಚಾಯಿತಿಗೆ 20ನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಬೇಕು, ಸಾಕಾಗಲ್ಲ ಅಂತ ಹೇಳಿದ್ದಕ್ಕೆ ಎರಡನೇ ಲಿಸ್ಟಲ್ಲಿ ಮತ್ತೆ ಕೊಡ್ತೀವಿ, ಈ 20ನ್ನು ಪಂಚಾಯಿತಿಗೆ ಹಂಚಿ ಬಡವರಿಗೆ ಮತ್ತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಕೊಟ್ಟಿದೆ, ಲೀಸ್ಟ್ ಆಗಿದೆ, ಇವತ್ತು ಡೆಲಿವರಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸ್ವಾಮಿಯವರು. ಅವರಿಗೆ ನಮ್ಮ MLA ಸಾಹೇಬರು, ನಮ್ಮ ಆನಂದ್ ರೆಡ್ಡಿ ಅನ್ನೋರು ಎಲ್ಲಿದ್ರು ಅವ್ರಿಗೂ ನಮ್ಮ ಹೃದಯಪೂರ್ವಕವಾಗಿ ಈ ಹಬ್ಬದ ಶುಭಾಶಯಗಳನ್ನು ಕೋರಿಸ್ತಾ, ನಾವು ಈ ದಿನ ಈ ಕಿಟ್ಗಳನ್ನು ಇಲ್ಲಿ ಜಲಗಾರರಿಗೆ, ನಮ್ಮ ಊರಿನ ಎಲ್ಲ ಬಂಧು ಬಳಗದವರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಹಿಂದೂಗಳಿಗೆ, ಮುಸ್ಲಿಮ್ಸ್ ಅವರಿಗೆ ಎಲ್ರಿಗೂ ಕೊಡ್ತಾ ಇದ್ದೀವಿ. ಅವರು ಇವರ ಕೈ ಮುಖಾಂತರ ಒಬ್ಬೊಬ್ಬರೇ ಬಂದು ತಕೊಂಡು, ಇದನ್ನು ತಗೊಂಡೋಗಿ ನೀವು ಸಂತೋಷವಾಗಿ ಹಬ್ಬವನ್ನು ಆಚರಿಸಬೇಕಂತ ನಾನು ತಮ್ಮಲ್ಲಿ ವಿನಯಿಸಿಕೊಳ್ಳುತ್ತೇನೆ. ಮತ್ತು ಈ ನಾಲ್ಕು ಮಾತಾಡಿ ಮಾತಾಡಿ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.